ನಮಸ್ಕಾರ ಎಲ್ಲರಿಗೂ, welcome back my my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತಿನ ವಿಶೇಷ ವಿಡಿಯೋ ಶಿವರಾತ್ರಿಯ ವಿಶೇಷವೇನು ಎಂಬ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗಾದರೆ ಶಿವರಾತ್ರಿಯ ಮಹಿಮೆಯನ್ನು ನಾವು ತಿಳಿಯೋಣ. ಶಿವಭಕ್ತರು ತಮ್ಮ ಹೃದಯದಲ್ಲಿ ಪರಶಿವನ ತತ್ವವನ್ನು ನಿಲ್ಲಿಸಿಕೊಂಡು ಆನಂದ ಪಡುತ್ತೇವೆ ಅಲ್ವಾ? ಪರಶಿವನನ್ನು ಆರಾಧಿಸಲು ಯಾವುದೇ ದಿನವಿರುವುದಿಲ್ಲ. ಶಿವಭಕ್ತರಿಗೆ ಪ್ರತಿ ದಿನವೂ ಕೂಡ ಶುಭ ದಿನ, ಪ್ರತಿ ರಾತ್ರಿಯೂ ಕೂಡ ಶಿವರಾತ್ರಿಯೇ ಆಗಿರುತ್ತದೆ. ಶಿವನಾಮ ಸ್ಮರಣೆಗೆ ಸರ್ವಕಾಲವೂ ಸಹ ಶ್ರೇಷ್ಠವಾಗಿರುತ್ತದೆ. ಜನ್ಮ ಜನ್ಮಾಂತರಗಳ ಪುಣ್ಯದಿಂದಾಗಿ, ಶಿವನ ಕರುಣೆಯಿಂದಾಗಿ ಮಾನವರಾಗಿ ಹುಟ್ಟಿ ಬಂದ ಬಂದಿದ್ದೇವೆ. ಪರಶಿವನ ತತ್ವವನ್ನು, ಸ್ವರೂಪವನ್ನು ತಿಳಿಯಲು ಪ್ರಯತ್ನ ಮಾಡಬೇಕೆಂಬುದೇ ಹಿರಿಯರ ನಮ್ಮೆಲ್ಲರ ಅಭಿಪ್ರಾಯವಾಗಿದೆ. ಹೀಗೆ ಶಿವನ ಶರಣಿಗೆ ಶಿವನ ಶರಣರಿಗೆ ಎಲ್ಲ ರಾತ್ರಿಯೂ ಕೂಡ ಶಿವರಾತ್ರಿಗಳೇ ಆಗಿರುವುದು. ಪ್ರತಿ ಭಕ್ತರಿಗೂ ಕೂಡ ಇದು ಒಂದು ರಾತ್ರಿ ಶಿವರಾತ್ರಿ ಅಲ್ಲ, ಪ್ರತಿ ರಾತ್ರಿಯೂ ಕೂಡ ಶಿವರಾತ್ರಿನೇ ಆಗಿರುತ್ತದೆ. ಆದರೂ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಮಹಾಶಿವರಾತ್ರಿಯಂದು ತಿಳಿಯುತ್ತೇವೆ. ಆ ದಿವಸದಲ್ಲಿ ಶಿವಲೋಕದ ಬಾಗಿಲು ಸದಾ ತೆರೆದಿರುವುದು. ಆ ದಿನದಲ್ಲಿ ಶಿವನಾಮ ಸ್ಮರಣೆ, ಭಜನೆ, ಕೀರ್ತನೆ, ಆರಾಧನೆಗಳಿಂದ ಸಮಸ್ತ ಪಾಪಗಳು ಕೂಡ ನಾಶವಾಗುತ್ತವೆ. ಶಿವರಾತ್ರಿಯ ದಿನದಲ್ಲಿ ಶುದ್ಧವಾದ ನೀರಿನ ಸ್ನಾನ ಅಥವಾ ನದಿ, ಸಮುದ್ರದಲ್ಲಿ ತೀರ್ಥ ಸ್ನಾನವು ಅತ್ಯಂತ ಶ್ರೇಷ್ಠವಾಗಿರುತ್ತದೆ. ಶಿವಪೂಜೆ, ಶಿವನಾಮ ಸ್ಮರಣೆ, ಶಿವನ ಲೀಲೆಯ ಕೀರ್ತನೆ, ಶಿವಕಥಾ ಶ್ರಾವಣ, ಬಿಲ್ಪತ್ರೆ, ಹೂವು, ಹಣ್ಣು, ಅಭಿಷೇಕ ಮುಂತಾದವುಗಳಿಂದ ಲಿಂಗರೂಪಿ ಶಿವನಿಗೆ ಆರಾಧನೆ ನಡೆಸುವುದು ಅತ್ಯಂತ ಮಹತ್ವದ ಸಂಗತಿಯಾಗಿರುತ್ತದೆ.
ಪ್ರತಿಯೊಂದು ಕಾರ್ಯಕ್ಕೆ ಸಹ ನಿರ್ದಿಷ್ಟವಾದ ಸಮಯ ಇರುತ್ತದೆ. ಶಿವನಲ್ಲಿ ಭಕ್ತಿ ಇಟ್ಟು ಶಿವಕಥಾ ಶ್ರವಣ ಮಾಡಿದರೆ ಮಹಾಪಾಪಗಳು ನಾಶ ಹೊಂದುವವು. ಶಿವರಾತ್ರಿಯಂದು ಶಿವನಾಮ ಸ್ಮರಣೆ ಜಾಗರಣೆ ಮಾಡಿದರೆ ಸಾವಿರ ವರ್ಷಗಳವರೆಗೆ ತಪಸ್ಸು ಮಾಡಿದಂತಾಗುವುದು. ಶಿವನನ್ನು ನಾನಾ ರೀತಿಯಿಂದ ಜಪಿಸಿ ಪೂರ್ಣ ಶುದ್ಧ ನೀರಿನಿಂದ ಅಭಿಷೇಕ ಮಾಡಿ ಶಿವನ ಧ್ಯಾನದಲ್ಲಿದ್ದರೆ ಶಿವನ ಅನುಗ್ರಹ ಕೂಡ ನಮಗೆ ದೊರೆಯುತ್ತದೆ. ಹಾಗೆ ಧೂಪ ದೀಪ ನೈವೇದ್ಯ ಅರ್ಪಿಸಿದರೆ ಗಂಗಾ ಸ್ನಾನವನ್ನು ಮಾಡಿದ ಪುಣ್ಯ ಲಭಿಸುವುದು. ಶಿವನ ನೆನೆದವರಿಗೆ ಸಿಗುವ ಪುಣ್ಯವು ಯಾವುದೇ ಪುಣ್ಯಕ್ಕಿಂತಲೂ ಶ್ರೇಷ್ಠವೆಂದಿದ್ದಾರೆ. ಸ್ಕಂದ ಪುರಾಣದಲ್ಲಿ ಶಿವನನ್ನು ನಾನಾ ಪರಿಯಲ್ಲಿ ಆರಾಧಿಸಿದವರಿಗೆ ಕಾಶಿ ವಿಶ್ವನಾಥನ ದರ್ಶನದ ಫಲವಕ್ಕೂ ಇದ್ದಲ್ಲಿಯೇ ಸಿಗುವುದು. ಅದನ್ನೇ ಶಿವಭಕ್ತರು ಶಿವಭಕ್ತರ ಮನೆಯೇ ವಾರಣಾಸಿ ಎಂದು ಹೇಳಿದ್ದಾರೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದ ಪರಶಿವನನ್ನು ಭಕ್ತಿಪೂರ್ವಕವಾಗಿ ಆರಾಧಿಸುವುದರಿಂದ ಸಕಲ ಇಷ್ಟಾರ್ಥಗಳು ಕೂಡ ಈಡೇರುವುದು. ಸಾವಿರ ನಾಲಿಗೆ ಇರುವ ಆದಿಶೇಷನು ಸಹ ಶಿವನ ಭಕ್ತಿಯ ಮಹಿಮೆಯನ್ನು, ಮಹಾಶಿವರಾತ್ರಿಯ ಮಹತ್ವವನ್ನು ವರ್ಣಿಸಲು ಅಸಮರ್ಥನಾಗಿದ್ದಾನೆ. ಬಿಲ್ವಪತ್ರೆಗಳನ್ನು ತಂದು ಶಿವನಿಗೆ ಅರ್ಪಿಸಿದರೆ, ನಾಮಸ್ಮರಣೆ ಮಾಡಿದರೆ ಹಲವು ಜನ್ಮಗಳ ಪಾಪಗಳು ಕೂಡ ನಾಶವಾಗುತ್ತದೆ. ಈ ರೀತಿಯಲ್ಲಿ ಭಕ್ತಿ ಮಾರ್ಗದ ಬಗ್ಗೆ ಹಲವು ಕೂಡ ಇದೆ. ಸಾಮಾನ್ಯ ಜನರು ಸಂಸಾರದಲ್ಲಿನ ದುಃಖವನ್ನು ಮರೆತು ಶಿವನಲ್ಲಿ ಮನವನ್ನು ಇಡಲು ನಮ್ಮ ಇಂದಿನ ಕಾಲದಿಂದನೂ ಕೂಡ ನಮ್ಮ ಹಿರಿಯರು ಹೇಳಿದ್ದಾರೆ. ಜಗತ್ತಿಗೆ ಒಡೆಯನಾದ ಪರಶಿವನ ದರ್ಶನಕ್ಕೆ ಯಾವುದೇ ಜಾತಿ ಭೇದ ಭಾವವಿಲ್ಲ. ದರ್ಶನ ಮಾಡಲು ಬಯಸಿದವರೆಲ್ಲರೂ ಪುಣ್ಯಶಾಲಿಗಳಾಗುವರು. ಶಿವನ ಲೀಲೆಯನ್ನಾಗಲಿ, ಶಿವನ ಕಥೆಯನ್ನಾಗಲಿ, ಶಿವಭಕ್ತರ ಚರಿತ್ರೆಯನ್ನಾಗಲಿ ಓದಿದವನಿಗೆ ಸಹ ಅಪೂರ್ವವಾದ ಪುಣ್ಯವೂ ಕೂಡ ಸಿಗುವುದು. ಆದುದರಿಂದಲೇ ಸ್ಕಂದ ಪುರಾಣದಲ್ಲಿ ಶಿವ ದರ್ಶನವನ್ನು ಪಡೆದಂತಹ ಭಕ್ತರಿಗೆ ಶಿವಲೋಕದ ಬಾಗಿಲು ಸದಾ ತೆರೆದೇ ಇರುವುದು ಎಂದು ಶಿವಭಕ್ತಿಯ ಮಹಿಮೆಯನ್ನು ವರ್ಣಿಸಲಾಗಿದೆ. ಪುರಂದರದಾಸರು ಕೂಡ ಶಿವರಾತ್ರಿಯ ಜಾಗರಣೆಯಿಂದ ಶಿವದರ್ಶನವಾಯಿತು ಎಂದು ಹಾಡಿ ಹೊಗಳಿದ್ದಾರೆ. ಆತ್ಮವು ಪರಮಾತ್ಮನನ್ನು ಸೇರುವ ಯಾವುದೇ ಕಾರ್ಯಕ್ಕೆ ಎಲ್ಲ ಕಾಲವೂ ಸುಕಾಲ ಸುಕಾಲವೇ. ಆದರೂ ಗ್ರಹಣ, ಸಂಕ್ರಾಂತಿ, ಹುಣ್ಣಿಮೆ ಮುಂತಾದ ಪರ್ವಕಾಲಗಳು ವಿಶೇಷವಾಗಿ ಆತ್ಮಜ್ಞಾನದ ಸಾಧನೆಗೆ ಯೋಗ್ಯ ಕಾಲವೆಂದು ನಮ್ಮ ಪುರಾತನದಿಂದ ತಿಳಿಸಿದ್ದಾರೆ. ಆದ್ದರಿಂದ ಹಲವು ರೀತಿಯ ಪೂರ್ವಕಾಲಗಳು ಭಕ್ತಿಯ ಭಾವನೆಗೆ ಆಧಾರದಿಂದ ಸಂಗತಿಗಳಾಗಿವೆ. ಈಶ್ವರನ ನಾಮಸ್ಮರಣೆಯನ್ನು ತಿಳಿದು ಮಾಡಲಿ ಅಥವಾ ತಿಳಿಯದೇ ಮಾಡಿದರೂ ಪುಣ್ಯ ಸಂಗ್ರಹವಾಗುವುದು. ಶಿವನು ಒಲು ಒಲುಮೆ ಪ್ರಾಪ್ತಿ ಪ್ರಾಪ್ತವಾಗಿ ವ್ಯಕ್ತಿ ತಾನೇ ಶಿವಮಯನಾಗುವನು ಎಂಬುದು ಮಹಾಶಿವರಾತ್ರಿಯ ಕಥೆಯಿಂದ ತಿಳಿದು ಬರುವುದು. ಹೀಗೆ ಋಷಿಮುನಿಗಳಿಂದ ಹಿಡಿದು ಪಂಡಿತ ಮನುಷ್ಯರು ಮಹಾಶಿವರಾತ್ರಿಯನ್ನು ಪುಣ್ಯಕಾಲ, ಮಹಾಭಾಗ್ಯದ ಬಾಗಿಲು, ಶ್ರೇಷ್ಠವಾದುದು ಎಂದು ತಿಳಿದು ಮಹಾಶಿವರಾತ್ರಿಯನ್ನು ನಾವೆಲ್ಲರೂ ಕೂಡ ಆಚರಿಸುತ್ತೇವೆ. ಹಾಗೆ ಉಪವಾಸವಿದ್ದು ನಾಮಸ್ಮರಣೆ, ಶಿವನಾಮಸ್ಮರಣೆ, ಭಜನೆ, ಕೀರ್ತನೆ, ಕಥಾ ಕಥೆ ಶ್ರಾವಣ, ಅಭಿಷೇಕ, ತೀರ್ಥಸ್ನಾನ, ನಾನಾ ವಿಧದ ಲಿಂಗಾರ್ಚನೆ, ಹೀಗೆ ಶಿವರಾತ್ರಿಯಂದು ಶಿವ ಭಕ್ತಿಯು ಸುಲಭವೂ ಶ್ರೇಷ್ಠವೂ ಎಂದು ತಿಳಿದು ಶಿವಲೀಲೆ ಎಂಬ ಅಮೃತವನ್ನು ಸಯು ಸವಿಯುವುದು ಮಾನವರಿಗೆ ಅತ್ಯಂತ ಉತ್ತಮವಾದ ಕಾಲವಾಗಿದೆ. ಸಕಲ ಜನರು ಹಿತಕ್ಕಾಗಿ ಶಿವನ ದರ್ಶನಕ್ಕಾಗಿ ಶಿವ ದೇವಸ್ಥಾನಕ್ಕೆ ಕೂಡ ಬರುತ್ತಾರೆ. ಈ ಶಿವರಾತ್ರಿಯ ಕತೆ ಹಾಗೂ ಮಹಿಮೆಯನ್ನು ಮಹಿಮೆಯನ್ನು ಜಗತ್ತಿನೆಲ್ಲೆಡೆ ಪ್ರಸಿದ್ಧವನ್ನು ಸಹ ಪಡೆದಿದೆ. ಮಹಾಶಿವರಾತ್ರಿಯು ಮಹತ್ವವನ್ನು ತಿಳಿಸುವ ಪ್ರಮುಖವಾದ ಕತೆ ಸ್ಕಂದ ಪುರಾಣದಲ್ಲಿ ಸಿಗುವುದು.
ಬೇಡನೊಬ್ಬನು ತನಗೆ ಅರಿವಿಲ್ಲದೆಯೇ ಶಿವನಾಮ ಸ್ಮರಣೆ ಮಾಡುತ್ತಾ ಪಂಚಮುಖಿಯಾದ. ಪರಶಿವನಿಗೆ ಅರಿವಿಲ್ಲದೆ ಬಿಲ್ಪತ್ರೆಯನ್ನು ಅರ್ಪಿಸಿ ಶಿವಲೋಕವನ್ನು ಸೇರದೆ ಘಟನೆಯು ಶಿವನು ಒಲುಮೆಯನ್ನು ಉದಾ ಉದಾಹರಣೆಯನ್ನು ಕೂಡ ನಾವು ನೋಡಬಹುದು. ಭಕ್ತಿ ಭಕ್ತಿಯಿಂದ ನಾವು ಶಿವನನ್ನು ಪೂಜೆ ಮಾಡಿದರೆ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುವುದು. ಹಾಗೆ ಈ ಶಿವರಾತ್ರಿಯಂದು ಜಾಗರಣೆ, ಉಪವಾಸ, ಹಾಗೆ ದೇವಸ್ಥಾನದಲ್ಲಿ ಭಜನೆ ಕಾರ್ಯಗಳು ಕೂಡ ನಡೀತಾ ಇರುತ್ತೆ. ಭಕ್ತಿಯಿಂದ ನಾವೆಲ್ಲರೂ ಶಿವರಾತ್ರಿಯ ಮಹಿಮೆಯನ್ನು ತಿಳಿದು ಹಾಗೆ ಶಿವಭಕ್ತಿಯಿಂದ ಪ್ರಾರ್ಥಿಸೋಣ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಶಿವನ ಮಹಿಮೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಮತ್ತೊಮ್ಮೆ ಈ ವಿಡಿಯೋನ ನೋಡಿ, ನಿಮಗೆ ಶಿವನ ಮಹಿಮೆ ಗೊತ್ತಾಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಹೊಸ ವಿಡಿಯೋದೊಂದಿಗೆ ನಿಮಗೆ ಬರುತ್ತೇನೆ. ಹಾಗೆ ಆಲನ್ನು ನೋಟಿಫಿಕೇಷನ್ನ ಆನ್ ಮಾಡಿಕೊಳ್ಳಿ. ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಶಿವ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಿ. ಈ ಶಿವರಾತ್ರಿಯನ್ನು ತುಂಬ ಆಡಂಬರದಿಂದಾಗಿ ಆಚರಣೆ ಮಾಡಿ. ಹಾಗೆ ತಪ್ಪದೇ ಶಿವನಿಗೆ ಬಿಲ್ಪತ್ರೆ ಕೂಡ ನೀವು ಕೊಡಬೇಕು ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಧನ್ಯವಾದಗಳು.